As per the new G S T two point zero, ಈಗಿರುವ ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಜಿಎಸ್ಟಿ ಇನ್ನು ಮುಂದೆ ಎರಡು ಮುಖ್ಯ ಸ್ಲ್ಯಾಬ್ಗಳಾಗಿ ಬರಲಿದೆ. ಅಗತ್ಯ ವಸ್ತುಗಳಿಗೆ ಐದು ಪರ್ಸೆಂಟ್, ಹೆಚ್ಚಿನ ಸರಕುಗಳು ಮತ್ತು ಸೇವೆಗಳಿಗೆ ಹದಿನೆಂಟು ಪರ್ಸೆಂಟ್. ಪ್ರಧಾನಿ ನರೇಂದ್ರ modi ಅವರು ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯ ದಿನಾಚರಣೆ ಭಾಷಣದಲ್ಲಿ ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಗಳು ಜಿಎಸ್ಟಿ ಟೂ ಪಾಯಿಂಟ್ ಜೀರೋ ಅಥವಾ ನೆಕ್ಸ್ಟ್ ಜೆನ್ ಜಿಎಸ್ಟಿ ರಿಫಾರ್ಮ್ಸ್ ಜಾರಿಗೆ ಬರಲಿದೆ ಅಂತ ಪ್ರಸ್ತಾಪಿಸಿದರು. ಜನಸಾಮಾನ್ಯರು ಯಾವಾಗಲೂ ಬಯಸ್ತಿದ್ದ ಭಾಗ್ಯ ಹೇಳ್ಬೋದು ಎಜುಕೇಷನ್ ಮತ್ತು ಹೆಲ್ತ್ ಸೆಕ್ಟರ್. ವಿಶೇಷವಾಗಿ ಈ ಬಾರಿಯ ಜಿಎಸ್ಟಿ ರಿಫಾರ್ಮ್ ಅಲ್ಲಿ ಶೈಕ್ಷಣಿಕ ವಸ್ತುಗಳಿಗೆ ಪೆನ್, ಪೆನ್ಸಿಲ್, ಬುಕ್ಸ್ ಏನೆಲ್ಲ ಯೂಸ್ ಮಾಡ್ತೀವೋ ಅದೆಲ್ಲವೂ ಇನ್ನು ಮುಂದೆ ಝೀರೋ ಟ್ಯಾಕ್ಸ್, ನೋ ಟ್ಯಾಕ್ಸ್. ಇನ್ನು ಆರೋಗ್ಯ ವಿಷಯಕ್ಕೆ ಬಂದ್ರೆ ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಸಂಪೂರ್ಣ ತೆರಿಗೆ ವಿನಾಯಿತಿ. ಇದರಿಂದ ಜನರು ಹೆಚ್ಚು ಹೆಚ್ಚು ವಿಮೆ ಖರೀದಿಸುವಂತಾಗತ್ತೆ. ಎಲ್ಲ ಕ್ಯಾನ್ಸರ್ ಔಷಧಗಳು, ಮೂವತ್ಮೂರು ಜೀವ ಕಾಪಾಡುವ ಔಷಧಗಳು ನೋ ಟ್ಯಾಕ್ಸ್. ಈ ಸುಧಾರಣೆಗಳು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಪ್ರಾರಂಭವಾಗ್ತಾ ಇದೆ. ಗುಡ್ news, ನಮ್ಮ ತೆರಿಗೆ ನಮ್ಮ ಹಕ್ಕು ಅಲ್ಲಿ ಬಹುಮುಖ್ಯ ದರದಲ್ಲಿನ ಬದಲಾವಣೆಗಳನ್ನು ನಾವು ಗಮನಿಸಲೇಬೇಕು. ಹನ್ನೆರಡು ಪರ್ಸೆಂಟ್ ಜಿಎಸ್ಟಿ ಇದ್ದ ತೊಂಬತ್ತೊಂಬತ್ತು ಪರ್ಸೆಂಟ್ ವಸ್ತುಗಳು ಐದು ಪರ್ಸೆಂಟ್ ಜಿಎಸ್ಟಿಗೆ ಸರಿಯುತ್ತೆ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿದ್ದ ತೊಂಬತ್ತು ಶೇಕಡ ವಸ್ತುಗಳು ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಅಡಿಯಲ್ಲಿ ಬರುತ್ತೆ. ಕೈಗೆಟುಕುವ ದರಕ್ಕೆ ದೈನಂದಿನ ಅಗತ್ಯದ ದಿನಬಳಕೆ ವಸ್ತುಗಳು ನಮ್ಮದಾಗತ್ತೆ. ಆಹಾರ ಇರ್ಬೋದು, ಔಷಧಗಳು, ಉಡುಪು, ಪಾದರಕ್ಷೆ, ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, ಟಿವಿ, ಫ್ರಿಡ್ಜ್, ಎಸಿ, ವಾಷಿಂಗ್ ಮೆಷಿನ್ಗಳಂತಹ. ಇನ್ನು ಆರೋಗ್ಯ ಮತ್ತು ಜೀವ ವಿಮೆ ಈಗಾಗಲೇ ಹೇಳುವಂಥದ್ದು. ಇನ್ನು ಸಣ್ಣ ಕಾರುಗಳು, ಬೈಕ್, ಆಟೋ, ಸೈಕಲ್ಗಳು, ಗೂಡ್ಸ್ ಟೆಂಪೋ, ಸೀವಿಂಗ್ ಮೆಷಿನ್, ಪಾತ್ರೆಗಳು, ಬೇಕರಿ ಆ್ಯಂಡ್ ಡೈರಿ ಉತ್ಪನ್ನಗಳು ಮತ್ತು ಇಪ್ಪತ್ತು ಲೀಟರ್ನ ದಿನಬಳಕೆಯ ನೀರಿನ ಜಾರ್ಗೂ ಕೂಡ ಇನ್ನು ಕಡಿಮೆ ರಿಯಾಯಿತಿಯಲ್ಲಿ ಸಿಗುವಂಥದ್ದು. ಜನಸಾಮಾನ್ಯರಿಗೆ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆ ಕಡಿಮೆಯಾಗಿ ದೈನಂದಿನ ಖರ್ಚುಗಳು ಕಡಿಮೆ ಆಗುತ್ತೆ. ಖರೀದಿ ಶಕ್ತಿ ಕೂಡ ಹೆಚ್ಚುತ್ತದೆ. ಆರ್ಥಿಕ ಬೆಳವಣಿಗೆಗೆ ನಮ್ಮ ಜಿ ಡಿ ಪಿ ಹೆಚ್ಚಳಕ್ಕೂ ಪ್ರೋತ್ಸಾಹ ನೀಡ್ತದೆ. ನೀವು ಬ್ರ್ಯಾಂಡ್ ಫ್ರೀಕ್ ಆಗಿದ್ರೆ, ಜಂಕ್ ಫುಡಿ ಆಗಿದ್ರೆ ಬ್ಯಾಡ್ news. ಹೊಸದಾಗಿ ನಲವತ್ತು ಪರ್ಸೆಂಟ್ ದರವನ್ನ ಎಲ್ಲ ಬ್ರ್ಯಾಂಡೆಡ್ ಕಾರ್, ಡ್ರೆಸ್, ಶೂಸ್ನಂತಹ ಐಷಾರಾಮಿ ವಸ್ತುಗಳಿಗೆ, ಇನ್ನು ಜಂಕ್ ಫುಡ್, ತಂಬಾಕು, ಪಾನ್ ಮಸಾಲ, ಸಕ್ಕರೆಯುಳ್ಳ ಪಾನೀಯಗಳಾಗಿರ್ಬೋದು, ಬೀಡಿ, ಸಿಗರೇಟ್ಗೂ ಇದೆಲ್ಲ ಅನ್ವಯಿಸುತ್ತೆ. ಇವೆಲ್ಲ ನಲವತ್ತು ಪರ್ಸೆಂಟ್ ದರಕ್ಕೆ ಒಳಪಡುತ್ತೆ. ನಲವತ್ತು ಪರ್ಸೆಂಟ್ ದರದಿಂದ ಐಷಾರಾಮಿ ಹಾಗೂ ಕೆಲವೊಂದು ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆ ದುಬಾರಿ ಆದರೆ ಇದು ಉನ್ನತ ವರ್ಗದ ಗ್ರಾಹಕರು ಮತ್ತು ಸಂಬಂಧಿತ ಉದ್ಯಮಗಳ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಹೇಳಿದ್ರೂ ಇದು ಓವರ್ಕಮ್ ಮಾಡಬಹುದಾದ ವಿಷಯ. ಇನ್ನು ಇದರ ನೆಗೆಟಿವ್ಸ್ ನೋಡ್ತಾ ಹೋದ್ರೆ ಸುಮಾರು ನಲವತ್ತೇಳು ಸಾವಿರ ಕೋಟಿಯಿಂದ ತೊಂಬತ್ಮೂರು ಸಾವಿರ ಕೋಟಿವರೆಗೆ ಸರ್ಕಾರದ ಆದಾಯಕ್ಕೆ ನಷ್ಟ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಕೇಂದ್ರ ಮತ್ತೆ ರಾಜ್ಯಗಳಿಗೆ ಸ್ವಲ್ಪ ಕಾಲಿನ ನಷ್ಟ ಮತ್ತೆ ಹಣಕಾಸು ಒತ್ತಡವನ್ನ ಹೆಚ್ಚಿಸಬಹುದು ಅನ್ನುವಂಥದ್ದು. ರಾಜ್ಯಗಳ ನಡುವೆ ಪರಿಹಾರಕ್ಕಾಗಿ ವಿವಾದಗಳು ಉಂಟಾಗಬಹುದು ಅನ್ನುವಂತಹ ವಿಚಾರ.
ಸೊ ಒಟ್ಟಾರೆ ಕನ್ಕ್ಲೂಷನ್ ಏನು ಅಂದ್ರೆ, ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಗಳು ಭಾರತದ ತೆರಿಗೆ ವ್ಯವಸ್ಥೆಯನ್ನ ಹೆಚ್ಚು ಸರಳ, ನ್ಯಾಯಯುತ ಮತ್ತು ಪಾರದರ್ಶಕಗೊಳಿಸುತ್ತವೆ. ಸಾಮಾನ್ಯ ಜನರ ಮೇಲಿನ ತೆರಿಗೆ ಹೊರೆ ಕಡಿಮೆಗೊಳಿಸಿ ಆರ್ಥಿಕ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುತ್ತದೆ. ಇನ್ನು ಎಂಎಸ್ಎಂಇಗಳಂತಹ ಸಣ್ಣ ಮತ್ತು ಮಧ್ಯಮ ವ್ಯಾಪಾರಗಳಿಗೆ ಸಹಾಯ ಮಾಡ್ತದೆ. ಕಡಿಮೆ ದರಗಳಿಂದ ಗ್ರಾಹಕರ ಖರೀದಿ ಹೆಚ್ಚುತ್ತದೆ, ಆರ್ಥಿಕತೆ ಕೂಡ ಹೆಚ್ಚಿಸ್ತದೆ. ಆದರೆ ಐಷಾರಾಮಿ ವಸ್ತುಗಳ ಮೇಲಿನ ಹೆಚ್ಚಿನ ತೆರಿಗೆ ಮತ್ತು ಆರಂಭಿಕ ಆದಾಯ ನಷ್ಟಗಳು ಸಣ್ಣ ಸವಾಲುಗಳು ಅಂತ ಹೇಳೋದನ್ನ ನಾವು ಗಮನಿಸಬಹುದು. ಒಟ್ಟಾರೆಯಾಗಿ ಇದು ಆತ್ಮನಿರ್ಭರ ಭಾರತಕ್ಕೆ ದೊಡ್ಡ ಹೆಜ್ಜೆಯಾಗಿದೆ ಮತ್ತು ದೀರ್ಘಕಾಲಿಕ ಲಾಭಗಳನ್ನು ತರ್ತದೆ. ಈ ಎಲ್ಲ ಸುಧಾರಣೆಗಳು ಜಿಎಸ್ಟಿ ಕೌನ್ಸಿಲ್ನ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಸಲಹೆಗಳ ಆಧಾರದಲ್ಲಿ ರೂಪಿಸಲಾಗಿದೆ. ಈ ಪ್ರಮುಖ ಬದಲಾವಣೆಗಳು ಮೂರು ಆಧಾರ ಸ್ತಂಭಗಳ ಮೇಲೆ ನಿಂತಿವೆ: ರಚನಾತ್ಮಕ ಸುಧಾರಣೆಗಳು, ದರಗಳ ತಾರ್ಕೀಕರಣ ಮತ್ತು ಜೀವನ ಸುಗಮಗೊಳಿಸುವಿಕೆ. ಆ ಒಂದು ಕಮಿಟಿಯಲ್ಲಿ ಎಲ್ಲಾ ಸ್ಟೇಟ್ನ ಆರ್ಥಿಕ ತಜ್ಞರು ಪಾಲ್ಗೊಂಡಿರ್ತಾರೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.